ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಭಾರತ ಸಿಂಧೂ ನದಿ ಒಪ್ಪಂದವನ್ನ ಅಮಾನತಿನಲ್ಲಿಟ್ಟಿದೆ. ಆದ್ರಿಂದ ಪಾಕಿಸ್ತಾನದಲ್ಲಿ ಹರಿಯುತ್ತಿರುವ ಚೆನಾಬ್ ನದಿಯ ನೀರಿನ ಮಟ್ಟ ಭಾರೀ ಇಳಿಕೆಯಾಗಿದೆ. ಸಿಯಾಲ್ಕೋಟ್ ಬಳಿ ನದಿಯ ನೀರಿನ ಮಟ್ಟ ಭಾರೀ ಇಳಿಕೆಯಾಗಿರುವ ದೃಶ್ಯ ಉಪಗ್ರಹದಲ್ಲಿ ಸೆರೆಯಾಗಿದೆ. ಏಪ್ರಿಲ್ 26ರಂದು ನದಿಯಲ್ಲಿ ನೀರು ಹರಿಯುತ್ತಿದ್ರೆ, ಏಪ್ರಿಲ್ 29ರಂದು ನೀರಿನ ಮಟ್ಟ ಭಾರೀ ಕುಸಿತ ಕಂಡಿದೆ. ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ್ ಸ್ವಾತಂತ್ರ್ಯದ ಬೆಂಕಿ ಧಗಧಗಿಸುತ್ತಿದೆ. ಪಾಕಿಸ್ತಾನದ ಬಲೂಚಿಸ್ತಾನದಿಂದ ಸೇನೆಯನ್ನ ಭಾರತದ ಗಡಿಗೆ ಕಳಿಸ್ತಿದೆ. ಅತ್ತ ಬಲೂಚ್ ಲಿಬರೇಷನ್ ಆರ್ಮಿ ಅಬ್ಬರಿಸ್ತಿದೆ. ಪಾಕ್ ಸೇನೆಯ ವಾಹನಗಳನ್ನ ತಡೆಯುತ್ತಿದೆ. ಮೊನ್ನೆ ಅಂತೂ 7 ಯೋಧರನ್ನ ಬಿಎಲ್ಎ ಬಲಿ ಪಡೆದಿತ್ತು. ಪಾಕ್ ಆಂತರಿಕ ಸಂಘರ್ಷ ಹೇಗಿದೆ ಅಂತ ನೋಡೋದಾದ್ರೆ, ಗಿಲ್ಗಿಟ್ ಬಾಲ್ಟಿಸ್ತಾನ್ನ ಜನರು ಬೀದಿಗಿಳಿದು ಹೋರಾಡ್ತಿದ್ದಾರೆ. ಪಾಕ್ ಸರ್ಕಾರ, ಸೇನೆ ವಿರುದ್ಧ ಪ್ರತಿಭಟನೆ ಹೆಚ್ಚಾಗಿವೆ. ಖೈಬರ್ ಪಖ್ತೂನ್ಖ್ವಾದಲ್ಲಿ ಪ್ರತ್ಯೇಕ ದೇಶವಾಗಲು ಬೃಹತ್ ಹೋರಾಟ ನಡೀತಿದೆ. ಅಲ್ಲಿನ ಜನರಿಗೆ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಸಾಥ್ ಕೊಡ್ತಿದೆ. ಸಿಂಧ್, ಪಂಜಾಬ್ನಲ್ಲೂ ನೀರಿಗಾಗಿ ದಂಗಲ್ ನಡೀತಿದೆ. ಅಲ್ಲಿ ನೀರಿಗೆ ಹಾಹಾಕಾರ ಹೆಚ್ಚಾಗಿದೆ. ಸರ್ಕಾರ ವಿರುದ್ಧ ಭಾರೀ ಪ್ರತಿಭಟನೆ ಶುರುವಾಗಿದೆ. ಬಲೂಚಿಸ್ತಾನ ಅಂತೂ ಪ್ರತ್ಯೇಕ ದೇಶವಾಗಲು ಬೃಹತ್ ಯುದ್ಧ ನಡೆಸುತ್ತಿದೆ. ಬಲೂಚಿ ಸ್ವಾತಂತ್ರ್ಯ ಹೋರಾಟಗಾರರಂತೂ ಅಬ್ಬರಿಸುತ್ತಿದ್ದಾರೆ. ಪಾಕಿ ಸೈನಿಕರನ್ನ ಹುಡುಕಿ ಹುಡುಕಿ ಕೊಲ್ತಿದ್ದಾರೆ.